Hi friends, welcome back to my channel. ಸ್ನೇಹಿತರೆ, ಮಳೆಗಾಲ ಶುರು ಆಯ್ತಂದರೆ ಎಲ್ಲ ಕಡೆಯಲ್ಲೂ ಒದ್ದೆ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ನೆಲ ಒರೆಸಿದ್ರೂ ಕೂಡ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ತೊಗೊಳಕ್ಕಾಗಲ್ಲ ಅಲ್ವಾ? ಎಷ್ಟೇ ಮನೇನ ನೀಟಾಗಿ ಇಟ್ಕೊಂಡ್ರೂ ಕೂಡ ಪದೇ ಪದೇ ಈ ಥರ ಸ್ಮೆಲ್ ಬರ್ತಾ ಇರುತ್ತೆ. ಈವನ್ ಬಟ್ಟೆಗಳಿಂದಾಗಿರ್ಬೋದು, ಚಪ್ಪಲಿಗಳಿಂದಾಗಿರ್ಬೋದು, ಒಂಥರ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಯಾವಾಗಲೂ ಒಳ್ಳೆಯ ಸುವಾಸನೆಯನ್ನು ತರಿಸಲಿಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಟಿಪ್ಸ್ ಮೂಲಕ ತಿಳ್ಕೊಳ್ಳೋಣ. ಹಾಗೆ ಬಟ್ಟೆಗಳಿಗೂ ಸಹ ಯಾವಾಗಲೂ ಒಳ್ಳೆಯ ಸ್ಮೆಲ್ ಇರಲಿಕ್ಕೆ ಹೇಗೆ ನಾವು ಮೇಂಟೈನ್ ಮಾಡ್ಬೋದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಟಿಪ್ ಬಂದುಬಿಟ್ಟು, ಸಣ್ಣ ಸಣ್ಣ ಹತ್ತಿಯ ಉಂಡೆಗಳನ್ನು ಮಾಡಿಕೊಂಡು ಅದರಲ್ಲಿ ಮೂರ್ನಾಲ್ಕು ಹನಿಗಳಷ್ಟು ನಿಮಗಿಷ್ಟವಾದಂತಹ ಎಸೆನ್ಷಿಯಲ್ ಆಯಿಲನ್ನು ಹಾಕಿಬಿಟ್ಟು ಇದನ್ನು ನೀವು ಸೋಫಾದ ಹಿಂದೆ, ಕುಷನ್ ಹಿಂದೆ ಅಡಗಿಸಿ ಇಡೋದ್ರಿಂದ ಮನೆಯಲ್ಲಿ ಒಳ್ಳೆಯ ಸ್ಮೆಲ್ ಬರ್ತಾ ಇರುತ್ತೆ, ಹರಡಿರುತ್ತೆ. ಹಾಗೆ ನೀವು ಬಟ್ಟೆಗಳಲ್ಲಿ ಕೂಡ ಇದನ್ನು ಇಡ್ಬೋದು. ವಾರ್ಡ್ರೋಗಳಲ್ಲಿ ಅಥವಾ ಕಪಟ್ಗಳಲ್ಲಿ ಇಡೋದ್ರಿಂದ ಬಟ್ಟೆಗಳಲ್ಲಿ ಒಳ್ಳೆಯ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಎರಡು ಮೂರು ಹನಿಗಳಷ್ಟು ವಾಷಿಂಗ್ ಮಷೀನಲ್ಲಿ ಕೊನೆ ರಿನ್ಸಲ್ಲಿ ನೀವು ಹಾಕೋದ್ರಿಂದ ಒಣಗಿರುವಂಥ ಬಟ್ಟೆಗಳಲ್ಲಿ ಅಥವಾ ಅರ್ಧಂಬರ್ಧ ಒಣಗಿರುವಂಥ ಬಟ್ಟೆಗಳಿಂದಲೂ ಕೂಡ ಒಳ್ಳೆಯ ಸ್ಮೆಲ್ ಬರ್ತಾ ಇದೆ. ಕಾಫಿಯ ಬೀಜಗಳನ್ನು ಒಂದು ಬಟ್ಟಲಿನಲ್ಲಿ ಹಾಕಿಬಿಟ್ಟು ಇಡೋದ್ರಿಂದ ಮನೆಯಲ್ಲಿ ಕಾಫಿಯ ಸ್ಮೆಲ್ಲು ಹರಡಿರುತ್ತೆ, ಹಾಗೆ ತುಂಬ ಹಿತ ಆಗುತ್ತೆ ಮನಸ್ಸಿಗೆ. ಅದಲ್ಲದೆ ಕಾಫಿ ಬೀಜಗಳನ್ನು ಅಥವಾ ಕಾಫಿ ಪುಡಿಯನ್ನು ಫ್ರಿಜ್ಜಲ್ಲಿ ಕೂಡ ನೀವು ಇಡೋದ್ರಿಂದ ಫ್ರಿಜ್ಜಿಂದ ಬರುವಂತಹ ಕೆಟ್ಟ ಸ್ಮೆಲ್ಲನ್ನು ಕಂಟ್ರೋಲ್ ಮಾಡ್ಬೋದು. ಆಗಾಗ ಮನೆಯಲ್ಲಿ ಧೂಪ ಬತ್ತಿಯನ್ನು ಕೂಡ ಬಳಸೋದ್ರಿಂದ ಒಳ್ಳೆಯ ಸ್ಮೆಲ್ಲು ಮನೇಲಿ ಹರಡಿರುತ್ತೆ, ಹಾಗೆ ಮನಸ್ಸಿಗೆ ತುಂಬಾ ಹಿತ ಆಗುತ್ತೆ, ಸಂತೋಷ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಿಮಗಿಷ್ಟವಾದಂತಹ ಪರ್ಫ್ಯೂಮ್ಗಳನ್ನು ಅಥವಾ ಸೆಂಟ್ಗಳನ್ನು ಕಿಟಕಿಯ ಪರದೆಗಳಿಗೆ ಅಥವಾ ಕರ್ಟನ್ಸ್ಗಳಲ್ಲಿ ಸ್ಪ್ರೇ ಮಾಡಿ ಇಡಬಹುದು, ಅಥವಾ ಸೋಫಾ ಕುಷನ್ಸ್ಗಳಲ್ಲಿ ಸ್ಪ್ರೇ ಮಾಡಿ ಇಡೋದ್ರಿಂದ ಮನೆಯಲ್ಲಿ ಒಳ್ಳೆಯ ಪ್ಲೆಸೆಂಟ್ ಸ್ಮೆಲ್ ಬರ್ತಾ ಇರುತ್ತೆ. ಅಥವಾ ನೀವು ಕಾಟನ್ ಬಾಲ್ಸ್ಗಳಲ್ಲಿ ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಅಲ್ಲಲ್ಲಿ ಅಡಗಿಸಿ ಇಡೋದ್ರಿಂದಲೂ ಕೂಡ ಮನೆಯಲ್ಲಿ ಒಳ್ಳೆಯ ಸೂಪರಾಗಿರುವಂಥ ಸ್ಮೆಲ್ ಹರಡಿರುತ್ತೆ. ಈವನ್ ನೀವು ಇದನ್ನು ಬಟ್ಟೆಗಳಲ್ಲಿ, ವಾರ್ಡ್ರೋಗಳಲ್ಲಿಯೂ ಕೂಡ ಸ್ಪ್ರೇ ಮಾಡಿ ಇಡ್ಬೋದು, ಹಾಗೂ ವಾರ್ಡ್ರೋಗಳಲ್ಲಿ ಒಳ್ಳೆಯ ಸ್ಮೆಲ್ಲು ಬರ್ತಾ ಇರುತ್ತೆ. ಈವನ್ ನೀವು ಇದನ್ನು ಕಾರ್ಪೆಟ್ಸ್ಗಳಲ್ಲಿ ಹಾಗೂ ಡೋರ್ ಮ್ಯಾಟ್ಸ್ಗಳಲ್ಲಿ ಕೂಡ ಸ್ಪ್ರೇ ಮಾಡಿ ಇಡೋದ್ರಿಂದ ಒಳ್ಳೆಯ ಸ್ಮೆಲ್ಲು ಬರ್ತಾ ಇರುತ್ತೆ. ನೀವು ಸೆಂಟು, ಪರ್ಫ್ಯೂಮು ನೀವು ಬಳಸಲಿಕ್ಕೆ ಇಷ್ಟ ಇಲ್ಲದೆ ಇದ್ದರೆ ನೀವು ಎಸೆನ್ಷಿಯಲ್ ಆಯಿಲನ್ನು ಕೂಡ ಬಳಕೆ ಮಾಡ್ಕೊಳ್ಬೋದು. ಅರ್ಧ ಬಾಟಲ್ ನೀರಿನಲ್ಲಿ ಎರಡರಿಂದ ಮೂರು ಚಮಚದಷ್ಟು ಬಟ್ಟೆಗೆ ಹಾಕುವಂತಹ ಕಂಫರ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಶೇಕ್ ಮಾಡಿಬಿಟ್ಟು ಸ್ಪ್ರೇ ಬಾಟಲ್ನಲ್ಲಿ ಹಾಕಿ ಕರ್ಟನ್ಸ್ಗಳಲ್ಲಿ ನೀವು ಬಳಕೆ ಮಾಡ್ಬೋದು, ಸ್ಪ್ರೇ ಮಾಡ್ಬೋದು, ಸೋಫಾ ಮೇಲೆ ಸ್ಪ್ರೇ ಮಾಡ್ಬೋದು, ಕಾರ್ಪೆಟ್ ಕಾರ್ಪೆಟ್ಗಳಲ್ಲಿ, ಡೋರ್ ಮ್ಯಾಟ್ಸ್ಗಳಲ್ಲಿ ಸ್ಪ್ರೇ ಮಾಡೋದ್ರಿಂದ ಮನೆಯಲ್ಲಿ ಒಳ್ಳೆಯ ಸ್ಮೆಲ್ಲು ಬರ್ತಾ ಇರುತ್ತೆ. ಹಾಗೆ ಇದನ್ನು ನೀವು room freshner ಆಗಿ ಕೂಡ ಯೂಸ್ ಮಾಡ್ಬೋದು, ಬಾತ್ರೂಮ್ಗಳಲ್ಲಿ ಕೂಡ ಯೂಸ್ ಮಾಡ್ಬೋದು, ಒಳ್ಳೆಯ ಸ್ಮೆಲ್ ಬರುತ್ತೆ. ಅದಲ್ಲದೆ ಮನೆಯ ಹೊರಗೆ ಒಳಗಡೆ ಕೂಡ ಸ್ಪ್ರೇ ಮಾಡೋದ್ರಿಂದ ಒಳ್ಳೆಯ ಸ್ಮೆಲ್ ಬರ್ತಾ ಇರುತ್ತೆ. ನೆಲ ಒರೆಸುವಾಗ ಸ್ವಲ್ಪ ಕಂಫರ್ಟ್ ನೀರನ್ನು ಬಳಸಿಬಿಟ್ಟು ನೆಲ ಒರೆಸೋದ್ರಿಂದ ಮನೆಯಲ್ಲಿ ಒಳ್ಳೆಯ ಸ್ಮೆಲ್ ಹರಡಿರುತ್ತೆ. ಹಾಗೆ ನೆಲ ಒರೆಸಿದ ನಂತರ ಒಂದು ರೀತಿ ಸ್ಮೆಲ್ ಬರ್ತಾ ಇರುತ್ತಲ್ವ, ಅದೆಲ್ಲ ಕಂಟ್ರೋಲ್ ಆಗ್ತಾ ಬರುತ್ತೆ. ನಮ್ಮ ಮನೆ ಅಷ್ಟೇ ಅಲ್ಲದೆ ನಾವು ಹೊರಗಡೆ ಹೋದಾಗ ನಮ್ಮಿಂದಲೂ ಕೂಡ ಒಳ್ಳೆಯ ಸುವಾಸನೆ ಬರ್ತಾ ಇರಬೇಕು ಅಲ್ವಾ? ಹಾಗಾಗಿ ಮಾಮಾ ಅರ್ತ್ರವರು ಪರ್ಫ್ಯೂಮ್ಗಳನ್ನು ಲಾಂಚ್ ಮಾಡಿದ್ದಾರೆ. ಇಲ್ಲಿ ನನ್ನ ಹತ್ರ ಎರಡು ವೇರಿಯಂಟ್ ಇದೆ.
So in to the sunset ಹಾಗೂ ಇನ್ ಟು the valley ಅಂತ ಒಂದು ಆರೆಂಜ್ ಕಲರಲ್ಲಿದೆ, ಇನ್ನೊಂದು ಪಿಂಕ್ ಕಲರಲ್ಲಿದೆ. ಸೊ ಎರಡು ಕೂಡ ತುಂಬಾ ಸಖತ್ತಾಗಿದೆ. ಸೊ ನೀವು ಪರ್ಫ್ಯೂಮ್ ಲವರ್ ಆಗಿದ್ದರೆ ಇದನ್ನು ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ಯುನೀಕ್ ಆಗಿರುವಂತಹ ಸ್ಮೆಲ್ ಇವೆರಡು ಪರ್ಫ್ಯೂಮ್ಗಳಿಂದ ಬರುತ್ತೆ. ಇನ್ ಟು the sunset ಬಗ್ಗೆ ಹೇಳೋದಾದರೆ ತುಂಬಾ ಸಖತ್ತಾಗಿರುವಂತಹ ಪರ್ಫ್ಯೂಮ್ ಅಂತ ಹೇಳ್ಬೋದು. ಸೊ ಇದರ ಫ್ರೇಗ್ರೆನ್ಸ್ ನೋಟ್ ಬಗ್ಗೆ ಹೇಳೋದಾದರೆ ಟಾಪ್ ನೋಟ್ ಬಂದುಬಿಟ್ಟು ಗ್ರೇಪ್ ಫ್ರೂಟ್, ಮಿಡಲ್ ನೋಟ್ ಬಂದುಬಿಟ್ಟು ಟ್ಯಾಂಗ್ರಿನ್ ಹಾಗೂ ಫ್ಯಾಷನ್ ಫ್ರೂಟ್, ಬೇಸ್ ಬಂದುಬಿಟ್ಟು ಪೇನಿ ಹಾಗೂ ಆ್ಯರಸ್ ಆಗಿರುತ್ತೆ. ಸಮಥಿಂಗ್ ನಿಮ್ಗೆ ಏನಾದರೂ ಸಿಟ್ರಸ್ ಫ್ರೂಟನ್ನ ಫ್ರೇಗ್ರೆನ್ಸ್ ಬೇಕಾದರೆ ನೀವು ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು into the valley. So pink ಕಲರಿನ perfume ನಿಮಗೆ ಸಿಗುತ್ತೆ ಇದರಲ್ಲಿ. ಹಾಗೆ ನೀವು ವ್ಯಾಲಿಗೆ ಹೋಗಿದ್ದೀರಾ ಅನ್ನುವಂಥ ಫೀಲ್ ಕೊಡುತ್ತೆ, ಅಷ್ಟು ರಿಲ್ಯಾಕ್ಸಿಂಗ್ ಆಗಿರುವಂಥ ಸ್ಮೆಲ್ ಅಂತ ಹೇಳ್ಬೋದು. ಇದು ತುಂಬ ಸಖತ್ತಾಗಿದೆ. ಹಾಗೆ ಪರ್ಸ್ನಲ್ ನನ್ನ ಫೇವ್ರೆಟ್ ಅಂತ ಹೇಳ್ಬೋದು. ಫ್ರೆಶ್ ಫೀಲ್ ಕೊಡುತ್ತೆ. ಸೊ ಏನೇ ಸ್ಟ್ರೆಸ್ ಇದ್ದರೂ ಕಾಮ್ ಆಗುತ್ತೆ ನಿಮ್ಮ ಬಾಡಿ, ಅಷ್ಟು ಚೆನ್ನಾಗಿರುವಂಥ ಫ್ರೆಗ್ರೆನ್ಸ್ ಇದೆ ಇದಕ್ಕೆ. ಸೊ ಇದರ ಫ್ರೆಗ್ರೆನ್ಸ್ ನೋಟ್ ಬಂದುಬಿಟ್ಟು ಫಸ್ಟ್ ನೋಟು ಪೇರ್ ಆಗಿರುತ್ತೆ, ಮಿಡಲ್ ಜಾಸ್ಮಿನ್, ಗಾರ್ಡೇನಿಯಾ, ಇಲಾಂಗ್ ಇಲಾಂಗ್ ಆಗಿರುತ್ತೆ. ಬೇಸ್ ಬಂದುಬಿಟ್ಟು ಕೊಕ್ಕಾವು ಹಾಗೂ ವೆನಿಲಾ ಆಗಿರುತ್ತೆ. ನಿಮಗೆ ವೆನಿಲಾ, ಜಾಸ್ಮಿನ್, ಕೊಕ್ಕಾವು ಸ್ಮೆಲ್ಲು ತುಂಬ ಇಷ್ಟ ಇದ್ದರೆ ನೀವು ಇದನ್ನು ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಸಖತ್ತಾಗಿರುವಂತಹ ಪರ್ಫ್ಯೂಮ್ ಅಂತ ಹೇಳ್ಬೋದು. ಈ ಎರಡು ಪ್ರಾಡಕ್ಟ್ಸ್ಗಳು ಮೇಡ್ ಸೇಫ್ ಅಂತ ಹೇಳ್ಬೋದು, ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುತ್ತೆ, ಹಾಗೆ ಲಾಂಗ್ ಲಾಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಮತ್ತು ಇದನ್ನು ಆಫೀಸ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ, ಪಾರ್ಟಿಗೂ ಸಹ ನೀವು ಇದನ್ನು ಬಳಕೆ ಮಾಡ್ಕೊಳ್ಬೋದು.
ನಿಮಗೂ ಕೂಡ ಈ ಪರ್ಫ್ಯೂಮ್ಗಳು ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪರ್ಚೇಸಿಂಗ್ ಲಿಂಕ್ ಇದೆ, ಚೆಕ್ ಮಾಡ್ಬೋದು.
ಹಾಗೆ ಸ್ಕ್ರೀನ್ ಮೇಲೆ ಕಾಣುವಂತಹ ಕೂಪನ್ ಕೋಡನ್ನು ಯೂಸ್ ಮಾಡಿದರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗುತ್ತೆ. ಇದು ಮಾಮಾ ಅರ್ತ್ ವೆಬ್ಸೈಟು ಹಾಗೂ ಆ್ಯಪ್ಸ್ಗಳಲ್ಲಿ ಕೂಡ ಅಪ್ಲಿಕಬಲ್ ಆಗಿರುತ್ತೆ. ಮತ್ತು ಮಾಮಾ ಅರ್ಥವರ ಎಲ್ಲ ಪ್ರಾಡಕ್ಟ್ಸ್ಗಳು ನಿಮಗೆ Mamaearth website, Mamaearth app, Amazon, Nykaa, Flipkart ಹಾಗೆ ಪರ್ಪಲಲ್ಲಿ ಕೂಡ ಸಿಗುತ್ತೆ. ಹಾಗೆ ನಿಮ್ಮ ಮನೆ ಹತ್ತಿರದಲ್ಲಿರುವಂಥ ಅಂಗಡಿಗಳಲ್ಲಿ ಕೂಡ ಇವಾಗ ಲಭ್ಯವಿದೆ. ಹಾಗೆ ಈ ಮಾಮಾ ಅರ್ತಿನ ಎಲ್ಲ ಪ್ರಾಡಕ್ಟ್ಸ್ಗಳು ನ್ಯಾಚುರಲ್ ಆಗಿದ್ದು ಹಾರ್ಮ್ಫುಲ್ ಕೆಮಿಕಲ್ ಫ್ರೀ ಆಗಿರುತ್ತೆ. ಹಾಗಾಗಿ ನೀವು ಇದನ್ನು ಖಂಡಿತವಾಗ್ಲೂ ಬಳಕೆ ಮಾಡ್ಕೊಳ್ಬೋದು. ಹಾಗೆ ನಿಮ್ಮ ಫೀಡ್ಬ್ಯಾಕ್ಗಳನ್ನು, ಅನಿಸಿಕೆಗಳನ್ನು ಶೇರ್ ಮಾಡಲು ಮರಿಬೇಡಿ. ಹಾಗೆ ನಿಮ್ಮ ಸಲಹೆ ಮೇರೆಗೆ ಆನಿಯನ್ ಶಾಂಪೂವನ್ನು ಕೂಡ ಇಂಪ್ರೂವ್ ಮಾಡಿದ್ದಾರೆ, ಸುಧಾರಿಸಿದ್ದಾರೆ. ಅವರು ಯಾವಾಗಲೂ ಉತ್ತಮ ಗುಣಮಟ್ಟಕ್ಕಾಗಿ ರಿಸರ್ಚ್ ಹಾಗೂ ಇನೋವೇಷನ್ಗಳನ್ನು ಕೂಡ ಮಾಡ್ತಾ ಇರ್ತಾರೆ.
ಫ್ರೆಂಡ್ಸ್, ನಾನಂತೂ ರೆಡಿಯಾಗಿಬಿಟ್ಟು ಹೊರಟೆ. ಡಿಸ್ಕ್ರಿಪ್ಷನಲ್ಲಿರುವಂಥ ಲಿಂಕನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಲೈಕ್, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Okay, bye, thank you.